ಮಕ್ಕಳೇ, ಇವತ್ತು ಹನ್ನೊಂದನೇ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ಹ ನೂರು ನೂರು ಇಂಟು ಎ ಪ್ಲಸ್ ಹತ್ತು ಇಂಟು ಸಿ ಪ್ಲಸ್ ಬಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಮೊದಲನೇದು ಎ ಬಿ ಸಿ ಅಂತ ಕೊಟ್ಟಿದ್ದಾರೆ. ನಮ್ಗೆ ಕನ್ಫ್ಯೂಸ್ ಆಗಿಬಿಡುತ್ತದೆ. ಇಲ್ಲಿ ನೋಡಿ, ನೂರು ಇಂಟು ಎ ಪ್ಲಸ್ ಹತ್ತು ಇಂಟು ಬಿ ಪ್ಲಸ್ ಸಿ ಅಂತಿದ್ರೆ ನಾನು ಎ ಬಿ ಸಿ ಅಂತ ಬರಿಬೋದಿತ್ತು, ಇದನ್ನು ಬರಿಬೋದಿತ್ತು. ಆದರೆ ಇಲ್ಲಿ ನೂರು ಇಂಟು ಎ ಹತ್ತು ಇಂಟು ಸಿ ಇರೋದ್ರಿಂದ ನಾವು ಯಾವುದನ್ನು ಬರಿಬೇಕು? ಎ ಸಿ ಬಿ ಅನ್ನು ಬರೆಯೋದು. ಏನೂ ಇಲ್ಲ, ಇದೇನಿದು ವಿಸ್ತರಿಸಿ ಬರೀರಿ. ಈಗ ನೋಡಿ, ಆರುನೂರ ಮೂವತ್ತು ಅಂತಿದ್ರೆ ವಿಸ್ತರಿಸಿ ಬರಿಬೇಕಾದ್ರೆ ಆರು ಇಂಟು ನೂರು ಪ್ಲಸ್ ಮೂರು ಇಂಟು ಹತ್ತು ಪ್ಲಸ್ ಸೊನ್ನೆ, ಆಗ ಆರು ಮೂರು ಸೊನ್ನೆ ಅಂತ ಬರಿತೀವಿ ಅಲ್ವಾ? ಅದೇ ಥರ ಇದು ಸಹ ಅಷ್ಟೇ. ಸ್ಥಾನ ಅಂಕಿಗಳು ಅಲ್ಲಿ ಯಾವ್ದ್ಯಾವ್ದಿದೆ ಅಂತ ನೋಡು, ಎ ಮತ್ತು ಸಿ ಮತ್ತು ಬಿ ಇರೋದ್ರಿಂದ ಉತ್ತರ ಯಾವುದು? ಬಿ ಲೆಕ್ಕ ಮಕ್ಕಳೇ. ಇದಕ್ಕೆ ಮಕ್ಕಳೇ ಅಂದಾಜು ಕ್ರಮದಲ್ಲೂ ಪೂರ್ಣ ಘನ ಸಂಖ್ಯೆಯನ್ನು ಕಂಡುಹಿಡಿಬೋದು. ಇಲ್ಲದಿದ್ದರೆ ನಿಮಗೆ ಇದು ಅಪವರ್ತಿಸೋದ್ರಿಂದ ಸಹ ನೀವು ಪೂರ್ಣ ಘನ ಸಂಖ್ಯೆಯನ್ನು ಕಂಡುಹಿಡಿಬೋದು. ಈಗ ನಾನಿಲ್ಲಿ ನಿಮ್ಗೆ ಅಂದಾಜು ಕ್ರಮದಲ್ಲಿ ಮಾಡ್ತೀನಿ. ಯಾಕೆ ಅಂತಂದರೆ ನೀವೆಲ್ಲರೂ ಹತ್ತು ಹತ್ತರ ಗಂಟ ಘನವನ್ನು ಕಲ್ತಿರಲೇಬೇಕು. ಒಂದರ ಘನ ಒಂದು, ಎರಡರ ಘನ ಎಂಟು, ಆ ರೀತಿ ಹತ್ತರ ತನಕ ಬರೆದು ಘನ ಅಂತ ಹೇಳಿದ್ರೆ ಒಂದು ಸಂಖ್ಯೆಯನ್ನು ಮೂರು ಸಲ ಗುಣಿಸೋದನ್ನು ಏನಂತ ಹೇಳ್ತೀವಿ? ಈಗ ನಾಲ್ಕರ ಘನ ಕಂಡುಹಿಡೀರಿ ಅಂತ ಹೇಳಿದ ತಕ್ಷಣ ನಾಲ್ಕನ ಘಾತ ಮೂರು ಅಂತ ಬರೆದು ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು, ಆಗ ಎಷ್ಟಾಗುತ್ತೆ? ನಾಲ್ಕು ನಾಲ್ಕು ಹದಿನಾರು, ಹದಿನಾರು ನಾಲ್ಕಲಿ ಅರವತ್ನಾಲ್ಕು. ನಾಲ್ಕರ ಘನ ಮೂರು ಅಂತ ಹೇಳಿದ್ರೆ ಎಷ್ಟು ಬರ್ತದೆ? ಅರವತ್ನಾಲ್ಕು. ಹಾಗೆ ಹತ್ತರ ತನಕ ಮೂರು ಸಲ ಗುಣಿಸಿ ನೀವು ಬರೆದು ಪರ್ಫೆಕ್ಟ್ ಆಗಿರಬೇಕು. ಅರ್ಥ ಆಯ್ತಲ್ವಾ? ಹತ್ತಕ್ಕೆ ಹತ್ತರ ಘನ ಅಂತ ಹೇಳಿದಾಗ ಹತ್ತು ಹತ್ಲಿ ಎಷ್ಟು ಬರ್ತದೆ? ಹತ್ತು ಹತ್ಲಿ ನೂರು, ನೂರು ಹತ್ಲಿ ನಮಗೆ ಸಾವಿರ ಬರ್ತದೆ. ಸಾವಿರ ಅಂತ ಹೇಳೋದು ಎಷ್ಟು ಅಂಕಿಯ ಸಂಖ್ಯೆ ಆಗ್ತದೆ ಮಕ್ಕಳೇ? ನಾಲ್ಕು ಅಂಕಿಯ ಸಂಖ್ಯೆ. ಇಲ್ಲಿ ನಾಲ್ಕು ಅಂಕಿಯ ಸಂಖ್ಯೆಯೊಳಗೆ ಇದು ಬರೋದಿಲ್ಲ ಅಂತ ನಮಗೆ ನೋಡಿದ ತಕ್ಷಣ ಕಲ್ತಿದ್ರೆ ನೀವು ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಈಗ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಇದು ಮತ್ತೆ ಇದಿದೆ. ಆ ರೀತಿ ಬಂದಾಗ ನೋಡಿ, ಒಂದು ಏಳು ಎರಡು ಎಂಟು ದೊಡ್ಡ ಸಂಖ್ಯೆ ಬಂದಾಗ ಗೊತ್ತಿದ್ರೆ ನೀವು ಕರೆಕ್ಟಾಗಿ ಡೈರೆಕ್ಟ್ ಬರೀತೀರ, ಇಲ್ಲದಿದ್ರೆ ಅಂದಾಜು ಕ್ರಮದಲ್ಲಿ ನಾವು ಮಾಡ್ಬೋದು ಮಕ್ಕಳೇ. ಹೇಗೆ ಅಂತ ಹೇಳಿದ್ರೆ ಎಷ್ಟು ಅಂಕಿ ಕೊಟ್ಟಿದ್ದಾರೆ? ಒಂದು ಎರಡು ಮೂರು ನಾಲ್ಕು ಅಂಕಿ ಕೊಟ್ಟಿದ್ದಾರೆ. ನಾಲ್ಕು ಅಂಕಿ ಕೊಟ್ಟಾಗ ನಾವು ಮೂರು ಅಂಕಿಯ ಈ ಕಡೆಯಿಂದ ಎಡಗಡೆಯಿಂದ ಮೂರು ಅಂಕಿಗೆ ಬರುವಂಥ ಒಂದನ್ನು ಡಿವೈಡ್ ಮಾಡ್ಕೊಳ್ಳೋದು ಇದನ್ನು. ಆಗ ಬಿಡಿ ಸ್ಥಾನದಲ್ಲಿ ಎಂಟು ಬರಬೇಕಾದ್ರೆ ಅದರ ಘನ ಯಾವುದು? ಯಾವ್ಯಾವ ಸಂಖ್ಯೆಯನ್ನು ಮೂರು ಸಲ ಗುಣಿಸಿದಾಗ ನಮಗೆ ಎಂಟು ಬರ್ತದೆ, ಎರಡನ್ನು ಗುಣಿಸಿದಾಗ ಮೂರು ಬರ್ತದೆ, ಹೌದು ತಾನೆ? ಎರಡು ಇಂಟು ಎರಡು ಇಂಟು ಎರಡು ಎಷ್ಟು ಬರ್ತದೆ? ಎರಡು ಎರಡಲಿ ನಾಲ್ಕು, ನಾಲ್ಕು ಎರಡಲಿ ಎಷ್ಟು ಬಂತು? ಎಂಟು ಬಂತು. ಆಗ ಇದರ ಬಿಡಿ ಸ್ಥಾನದಲ್ಲಿ ಏನಿರ್ತದೆ? ಹನ್ನೆರಡು ಇರ್ತದೆ. ಈಗ ಒಂದರ ಘನ ಒಂದು, ಇಲ್ಲಿ ಈ ಕಡೆ ಸೈಡ್ ಏನಿದೆ? ಬರೇ ಒಂದಿದೆ ಅಲ್ವಾ? ಆಗ ಇದನ್ನು ನಾನು ಏನು ಬರೀತೀನಿ? ಒಂದು ಅಂತಲೇ ಬರೀತೀನಿ. ಒಂದರ ಘನ ತಗೋಬೋದು, ಒಂದರ ಘನ ಘನ ಒಂದೇ ಬರ್ತದೆ, ಘನಮೂಲ ತಗೊಂಡ್ರು ಒಂದೇ ಬರ್ತದೆ, ಒಂದು ಅಂತ ತಗೊಳ್ತೀನಿ ನಾನು. ಈಗ ಹನ್ನೆರಡನ್ನು ನಾಲ್ಕು ಸಲ ಗುಣಿಸಿದಾಗ, ಇದು ಅಂದಾಜು ಕ್ರಮ ಮಕ್ಕಳೇ, ನೂರ್ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಬರ್ತದ ನೋಡಿ.
ಮಾಡಿ ನೋಡಬೇಕು. ಎರಡೆರಡ್ಲಿ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು. ಈಗ ನಿಮ್ಗೆ ಗೊತ್ತಿದೆ ಹನ್ನೆರಡು ಹನ್ನೆರಡು ನೂರ ನಲ್ವತ್ನಾಲ್ಕು ಅಂತ ವರ್ಗ ಸಂಖ್ಯೆ. ಇಂಟು ಹನ್ನೆರಡು ಮಾಡಿ, ಎರಡು ನಾಲ್ಕಲಿ ಎಂಟು, ಎರಡು ನಾಲ್ಕಲಿ ಎಂಟು, ಎರಡು ಒಂದ್ಲಿ ಎರಡು, ಒಂದು ನಾಲ್ಕಲಿ ನಾಲ್ಕು, ಒಂದು ನಾಲ್ಕಲಿ ನಾಲ್ಕು, ಒಂದೊಂದ್ಲಿ ಒಂದು, ಎಂಟು ಎಂಟು ನಾಲ್ಕು ಹನ್ನೆರಡು, ಒಂದು ನಾಲ್ಕು ಐದು ಆರು ಒಂದು ಏಳು. ಎಷ್ಟು ಬಂತು? ಸಾವಿರದ ಏಳ್ನೂರ ಇಪ್ಪತ್ತೆಂಟು ಬಂತಲ್ಲ. ಆಗ ಇದರ ಗನ್ ಅಂದಾಜು ಮಾಡಿದ್ದು ಸರಿ ಅಂತ ಆಯ್ತಲ್ಲ, ಹನ್ನೆರಡು ಅಂತ. ಆಗ ಯಾವುದು ಪೂರ್ಣ ಘನ ಸಂಖ್ಯೆ ಅಂತ ಹೇಳಿದ್ರೆ ಎ. ಅರ್ಥ ಆಯ್ತಾ ಮಕ್ಕಳೇ? ಈ ರೀತಿ ನಾವು ಅಂದಾಜು ಕ್ರಮದಲ್ಲಿ ಪೂರ್ಣ ಘನ ಸಂಖ್ಯೆ ಹೌದೋ ಅಲ್ವೋ ಅಂತ ಕಂಡುಹಿಡಿಬೋದು. ಇಲ್ಲದಿದ್ರೆ ನಾವೇನು ಮಾಡಬೇಕು? ಅಪವರ್ತಿಸ್ಬೇಕು. ಅದು ಸ್ವಲ್ಪ ಏನಾಗುತ್ತೆ, ದೊಡ್ಡ ತುಂಬ ಲೆಂತಿ ಮೆಥಡ್ ಇದು, ಒನ್ ವರ್ಡ್ ಆನ್ಸರ್ ಅಲ್ವಾ. ಆಗ ಈ ರೀತಿಯ ಈಗ ಒಂದು ಕೆಲವೊಂದು ಉದಾಹರಣೆ ಲೆಕ್ಕಗಳನ್ನ ನಾವು ಮಾಡೋಣ, ಮಾಡಿಬಿಟ್ಟು ಬರ್ತದಾ ಇಲ್ವಾ ಅಂತ ನೋಡೋಣ. ಓಕೆ ಮಕ್ಕಳೇ, ಈಗ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕು ಅಲ್ಲಿ ಥರನೇ ನಾನೇನು ಮಾಡಬೇಕು, ಈ ಕಡೆಯಿಂದ ಮೂರು ಅಂಕಿ ಆದಮೇಲೆ ಒಂದು ಭಾಗ ಮಾಡ್ಕೊಳ್ಳೋದು. ಆಗ ಇದು ನಾಲ್ಕು ಬಂದಿದೆ, ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಬಂದಿದೆ? ನಾಲ್ಕು ಅಂತ ಬಂದಿದೆ. ಯಾವುದನ್ನು ಮೂರು ಸಲ ಗುಣಿಸಿದಾಗ ನಮ್ಗೆ ನಾಲ್ಕು ಬರ್ತದೆ, ಘನಮೂಲ ಯಾವುದು ಅಂತ ನೋಡ್ಕೊಳ್ಬೇಕು. ಯಾವುದು? ನಾಲ್ಕು ನಾಲ್ಕಲಿ ಬರ್ತದೆ ಮಕ್ಕಳೇ, ನಾಲ್ಕು ನಾಲ್ಕಲಿ ಹದಿನಾರು, ಹದಿನಾರು ನಾಲ್ಕಲಿ ಅರವತ್ನಾಲ್ಕು. ಆಗ ಇಲ್ಲಿ ಎಷ್ಟಂತ ಹಾಕೊಳ್ತೀನಿ ನೋಡಿ, ನಾಲ್ಕು ನಾಲ್ಕಲಿ ಎಷ್ಟು ಬಂತು? ಹದಿನಾರು. ಹದಿನಾರು ನಾಲ್ಕಲಿ ಎಷ್ಟು ಬಂತು? ಅರವತ್ತ ನಾಲ್ಕು. ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ನಾಲ್ಕಿದೆ. ಆಗ ನಾನು ಇಲ್ಲಿ ನಾಲ್ಕು ನಾಲ್ಕು, ಆಗ ಇದರ ಬಿಡಿ ಸ್ಥಾನದಲ್ಲಿ ಎಷ್ಟಿರಬೇಕು ಘನಮೂಲದು? ನಾಲ್ಕಿರಬೇಕು. ಈಗ ಇದು ಎರಡು, ಎರಡು ಯಾವ ವರ್ಗ ಸಂಖ್ಯೆ ಹತ್ರ ಇದೆ? ಒಂದನ್ನ ಸರಿ ಘನ ಸಂಖ್ಯೆ ಹತ್ರ ಇದೆ. ಒಂದನ್ನ ಮೂರು ಸಲ ಗುಣಿಸಿದಾಗ ನಮಗೆ ಬರೋದು ಒಂದು, ಎರಡನ್ನ ಮೂರು ಸಲ ಗುಣಿಸಿದಾಗ ನಮಗೆ ಬರೋದು ಎಂಟು. ಒಂದರ ಹತ್ರ ಇದೆ, ಎಂಟರ ಹತ್ರ ಇದೆ, ಒಂದರ ಹತ್ರ ಇದೆ. ಆಗ ಇದರ ಘನಮೂಲ ಎಷ್ಟು ಅಂದಾಜಿಸಿದಾಗ ಹದಿನಾಲ್ಕು. ಮಾಡಿ ನೋಡಿ ಸರಿಯಾ ತಪ್ಪಾ ಅಂತ ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ ಒನ್ ನೋಡಿ ಮಕ್ಕಳೇ, ಇಲ್ಲೊಂದು ಹದಿನೈದು ಸಾವಿರದ ಆರುನೂರ ಇಪ್ಪತ್ತೈದು. ಏನು ಮಾಡಬೇಕು? ಈ ಕಡೆಯಿಂದ ಮೂರು ಅಂಕಿ ಆದಮೇಲೆ ಹೀಗೆ ಮಾಡ್ಕೊಳ್ಳಿ. ಈಗ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಇಲ್ಲಿ ಐದಿದೆ. ಆಗ ಯಾವ ಸಂಖ್ಯೆಯನ್ನು ಮೂರು ಸಲ ಗುಣಿಸಿದಾಗ ಐದು ಬರೋದು ನೋಡಿ, ಐದು ಗುಣಿಸು ಐದು ಗುಣಿಸು ಐದು, ಮೂರು ಸಲ ಗುಣಿಸಿ ಅದರದ್ದು ಹತ್ತರ ತನಕ ಪರ್ಫೆಕ್ಟ್ ಆಗಿರಬೇಕು ಘನ ಸಂಖ್ಯೆ. ಅರ್ಥ ಆಯ್ತಲ್ವಾ? ಆಗ ಇದರ ಘನಮೂಲ ಏನಾಗಿರ್ತದೆ? ಐದಾಗಿರ್ತದೆ. ಬಿಡಿ ಸ್ಥಾನದಲ್ಲಿ ಎಷ್ಟು ಅಂಕಿ ಇರ್ತದೆ? ಐದೇ ಇರ್ತದೆ. ಈಗ ಹದಿನೈದು ಅಂತ ನೋಡ್ತೀರಾ, ಇದರ ಘನ ಸಂಖ್ಯೆ ಯಾವುದ್ರ ಪಕ್ಕ ಇದೆ ಅಂತ ನೋಡಿ. ಈಗ ಎರಡು, ಎರಡನ್ನ ಮೂರು ಸಲ ಗುಣಿಸಿದಾಗ ಎಷ್ಟು ಬಂತು? ಎರಡೆರಡ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು. ಮೂರು ತಗೊಳ್ಳಿ, ಮೂರು ಇಂಟು ಮೂರು ಇಂಟು ಮೂರು, ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಎಷ್ಟು ಬಂತು? ಇಪ್ಪತ್ತೇಳು. ಯಾವುದ್ರ ಪಕ್ಕ ಇದೆ ಅಲ್ವಾ? ಇದು ದೊಡ್ಡದಾಗ್ಬಿಡ್ತು ಅಲ್ವಾ? ಆಗ ಹದಿನೈದು ಅಂತ ಹೇಳೋದು ಇದು ದೊಡ್ಡದಾಗ್ಬಿಡ್ತು ಇಪ್ಪತ್ತೇಳು. ಕಂಪೇರ್ ಮಾಡಿದಾಗ ಇದನ್ನ ಇದನ್ನ ಈ ಹದಿನೈದನ್ನ ಇದ್ರ ಜೊತೆ ಮತ್ತು ಇದ್ರ ಜೊತೆ ಕಂಪೇರ್ ಮಾಡಬೇಕು. ಆಗ ಕಂಪೇರ್ ಯಾವುದ್ರ ಪಕ್ಕ ಇದೆ? ಎಂಟರ ಪಕ್ಕ ಇದೆ. ಎಂಟು ಯಾವ ಘನಸಂಖ್ಯೆಯ ಘನಮೂಲದಿಂದ ಬಂದಿದೆ? ಎರಡನ್ನ ಗುಣಿಸಿದಾಗ ಅಲ್ಲಿ. ಆಗ ನಾವು ಇಲ್ಲಿ ಈ ಪ್ಲೇಸಲ್ಲಿ ಎಷ್ಟಂತ ಹಾಕಬೇಕು? ಎರಡು. ನೋಡಿ ಗುಣಿಸ್ ನೋಡಿ, ಇಪ್ಪತ್ತೈದು ಇಂಟು ಇಪ್ಪತ್ತೈದನ್ನ ಮೂರು ಸಲ ಗುಣಿಸಿದಾಗ ಹದಿನೈದು ಸಾವಿರದ ಆರುನೂರ ಇಪ್ಪತ್ತೈದು ಬರ್ತದ ಅಂತ ಬರ್ತದಲ್ವಾ? ನೆಕ್ಸ್ಟ್ ಸಂಖ್ಯೆ ನೋಡಿ ಮಕ್ಕಳೇ, ಇಲ್ಲಿ ಐವತ್ತು ಆರುನೂರ ಐವತ್ಮೂರು ಏನು ಮಾಡ್ಬೇಕಂತ ಹೇಳಿದ್ರೆ ಎಡಬದಿಯಿಂದ ಹೀಗೆ ನೀವು ಎರಡನ್ನು ಎರಡು ಭಾಗ ಆಗಿ ಮಾಡ್ಕೊಳ್ಳಿ. ಈಗ ಮೂರು ಅಂತ ಬಂದಿದೆ, ಬಿಡಿ ಸ್ಥಾನದಲ್ಲಿ ಏನು ಬಂದಿದೆ? ಮೂರು ಅಂತ ಬಂದಿದೆ. ಯಾವ ನಂಬರ್ನ ಮೂರು ಸಲ ಗುಣಿಸಿದಾಗ ನಮಗೆ ಮೂರು ಬರ್ತದೆ? ನೋಡಿ, ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಮೂರು ಬರಲ್ಲ, ನಾಲ್ಕು ಬರಲ್ಲ, ಐದು ಐದ್ಲಿ ಇಪ್ಪತ್ತೈದು, ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು ಬರಲ್ಲ, ಆರು ಆರ್ಲಿ ಮೂವತ್ತಾರು, ಮೂವತ್ತಾರು ಆರ್ಲಿ ಅದರಲ್ಲೂ ಆರೇ ಬರುತ್ತೆ. ಏಳಲಿ ನೋಡಿ, ಏಳು ಏಳಲಿ ಏಳು ಏಳಲಿ ನಲವತ್ತೊಂಬತ್ತು, ಪುನಃ ಏಳು ಏಳೊಂಬೋ ಅರವತ್ತ್ಮೂರು, ಆರು. ಯಾವ ಎಷ್ಟು ಯಾವುದ್ರಲ್ಲಿ ಬರ್ತದೆ? ಏಳನ್ನು ಗುಣಿಸಿದಾಗ ಬಿಡಿ ಸ್ಥಾನದಲ್ಲಿ ಎಷ್ಟು ಬರ್ತದೆ ನಮಗೆ? ಮೂರು ಬರ್ತದೆ. ಏಳನ್ನು ಮೂರು ಸಲ ಗುಣಿಸಿದಾಗ ಬಿಡಿ ಸ್ಥಾನದಲ್ಲಿ ಏನು ಬರ್ತದೆ? ಮೂರು ಬರ್ತದೆ. ಆಗ ಇಲ್ಲಿ ಏನು ಬರಿಬೇಕು ನಾನು? ಯಾವುದನ್ನು ಗುಣಿಸಿದಾಗ? ಏಳನ್ನು ಗುಣಿಸಿದಾಗ. ಈಗ ಈ ಐವತ್ತನ್ನು ನೋಡೋಣ. ಐವತ್ತು ಅಂತ ಹೇಳೋದು ಯಾವ ಘನಸಂಖ್ಯೆಯ ಪಕ್ಕದಲ್ಲಿದೆ? ಐವತ್ತು ಅಂತ ಹೇಳಿದ್ರೆ ಮೂರನ್ನ ಮೂರನ್ನ ಮೂರು ಸಲ ಗುಣಿಸಿದಾಗ ನಮ್ಗೆ ಎಷ್ಟು ಬರ್ತದೆ? ಇಪ್ಪತ್ತೇಳು ಬರ್ತದೆ ಅಲ್ವಾ? ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು. ನಾಲ್ಕನ್ನ ಮೂರು ಸಲ ಗುಣಿಸಿದಾಗ ನಾಲ್ಕು ನಾಲ್ಕಲಿ ಹದಿನಾರು, ಹದಿನಾರು ನಾಲ್ಕಲಿ ಅರವತ್ನಾಲ್ಕು, ಅರವತ್ನಾಲ್ಕು ಏನಾಯಿತು? ಜಾಸ್ತಿ ಆಯಿತು. ಆಗ ಇದಕ್ಕೆ ಹೋಗಂಗಿಲ್ಲ. ಯಾವುದಕ್ಕೆ ಹೋಗ್ಬೇಕು ನಾನು? ಇಪ್ಪತ್ತೇಳಕ್ಕೆ ಹೋಗಬೇಕು. ಇಪ್ಪತ್ತೇಳರ ಘನಮೂಲ ಯಾವುದು? ಮೂರು. ಆಗ ಇದರ ಅಂದಾಜು ಎಷ್ಟು? ಮೂವತ್ತೇಳು. ಮೂವತ್ತೇಳರ ಮೂವತ್ತೇಳನ್ನ ಮೂರು ಸಲ ಗುಣಿಸಿ ನೋಡಿ, ಇದು ಬರ್ತದ ಇಲ್ಲ ಅಂತ. ಈ ರೀತಿ ನಾವು ಲೆಕ್ಕಗಳನ್ನ ಮಾಡಬೇಕು ಮಕ್ಕಳೇ. ಇನ್ನು ಕೆಲವೊಂದು ನೀವೇ ಹಾಕ್ಕೊಂಡು ವರ್ಗ ಸಂಖ್ಯೆಯನ್ನು ಅಂದಾಜು ಕ್ರಮದಲ್ಲಿ ಹೇಗೆ ಮಾಡೋದು ಅಂತ ಮಾಡಿ, ಈಸಿಯಾಗಿ ಆಗುತ್ತೆ. Practice makes man perfect. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಓಕೆ ಮಕ್ಕಳೇ, ಇಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ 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 ಮೂರು ಇದರ ವೈ ಸಾಮಾನ್ಯ ವೈಜ್ಞಾನಿಕ ರೂಪ, ವೈಜ್ಞಾನಿಕ ಸಂಕೇತ ಬರೀರಿ ಅಂತ ಕೊಟ್ಟಿದ್ದಾರೆ. ಇದನ್ನು ನೀವು ಕಲ್ತಿದ್ದೀರಾ. ಏನಂತ ಕಲ್ತಿದ್ದೀರಾ? ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಅಂತ ಇದೆ ಅಂತ ತಿಳ್ಕೊಳ್ಳಿ. ಇದನ್ನು ನೀವು ವೈಜ್ಞಾನಿಕವಾಗಿ ಬರೀರಿ ಅಂತ ಹೇಳಿದ್ರೆ ಈ ಬಿಂದುವನ್ನು ಈ ಕಡೆ ಈ ಕಡೆ ಎಷ್ಟು ಅಂಕಿ ಆಯಿತು? ಆಗ ಎರಡು ಇಂಟು ಎಷ್ಟು ಬಿಂದು ದಾಟಿದ್ರಿ ನೀವು? ಹತ್ತರ ಘಾತ ಮೈನಸ್ ಎರಡು ಅಂತ ಬರಿತೀರ. ಯಾಕೆ? ಒಂದು ಎರಡು ಬಿಂದು ಅಲ್ವಾ? ಬಿಂದು ಆದಮೇಲೆ ಎಷ್ಟು ಅಂಕಿ ಇದೆ? ಎರಡು ಅಂಕಿ ಇದೆ. ಎರಡು ಇಂಟು ಈ ಬಿಂದುವನ್ನು ಇಲ್ಲಿಗೆ ತರ್ತೀರ, ಒಂದು ಜಂಪು ಎರಡು ಜಂಪು, ಆಗ ಇಲ್ಲಿ ಮೈನಸ್ ಎರಡು ಅಂತ. ಯಾವಾಗಲೂ ಎಡಗಡೆ ಬಿಂದು ಇದ್ದರೆ ನಾವೇನಂತ ಬರಿಬೇಕು? ಮೈನಸ್ ಎರಡು ಅಂತ. ಅದೇ ಒಂದು ವೇಳೆ ಮೂರು ಹಿಂಗೆ ಕೊಟ್ಟಿದ್ರೆ ಇದನ್ನು ವೈಜ್ಞಾನಿಕ ರೂಪದಲ್ಲಿ ಬರೀರಿ ಅಂದರೆ ಮೂರು ಇಂಟು ಹತ್ತರ ಘಾತ ಒಂದು ಎರಡು ಮೂರು ಮೂರು ಅಂತ ಬರಿತೀರಿ, ಪ್ಲಸ್ ಆಗ್ತಿತ್ತು. ಇಲ್ಲಿ ಬಿಂದು ಆಗಿ ಇರೋದ್ರಿಂದ ನಾವೇನು ಮಾಡ್ತೀವಿ? ಮೈನಸ್ ಎರಡು ಅಂತ ಬರಿತೀವಿ. ಅರ್ಥ ಆಯ್ತಲ್ವಾ? ಆಗ ಇಲ್ಲಿ ಕೊಟ್ಟಿರೋದು ಈಗ ಸೊನ್ನೆ ಬಿಂದು ಎಷ್ಟು ಕೊಟ್ಟಿದ್ದಾರೆ? ಸೊನ್ನೆ ಸೊನ್ನೆ ಸೊನ್ನೆ. ಎಷ್ಟು ಸೊನ್ನೆಗಳಿದೆ?
ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂಕಿಗಳಿದೆ. ಒಂದು ಎರಡು ಮೂರು ನಾಲ್ಕು ಐದು ಸೊನ್ನೆ ಮತ್ತೊಂದು ಏನಿದೆ ಮೂರು ಅಂತ ಇದೆ, ಹೌದ್ ತಾನೆ? ಐದು ಸೊನ್ನೆ, ಒಂದು ಎರಡು ಮೂರು ನಾಲ್ಕು ಐದು ಸೊನ್ನೆ ಮತ್ತೆ ಮೂರು. ಈಗ ನಾನು ಎಲ್ಲಿ ಹಾಕಬೇಕು? ಎಲ್ಲಿ ಮೂರು ಅಂತ ಕೊಟ್ಟಿದ್ದಾರೆ, ಆಗ ಇಲ್ಲಿಗೆ ಬರ್ತದೆ. ಆಗ ಬಿಂದು ಎಲ್ಲಿಗೆ ಬರ್ತದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಇಲ್ಲಿಗೆ ಬರಬೇಕಲ್ವಾ? ಆಗ ಮೂರು ಇಂಟು ಅಂಕಿಯ ಹಿಂದೆ ಸೊನ್ನೆ ಇರೋದ್ರಿಂದ ಹತ್ತರ ಘಾತ ಮೈನಸ್ ಎಷ್ಟು? ಏಳು, ಒಂದು ಮೂರು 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 ಆರು, ಮೈನಸ್ ಆರು, ಮೂರು ಇಂಟು ಹತ್ತರ ಘಾತ ಮೈನಸ್ ಆರು. ಇದನ್ನ ತುಂಬ ನೀವು ಅಭ್ಯಾಸ ಮಾಡಿರ್ತೀರ, ಆದರೂ ಒಂದು ಎರಡು ಮೂರು ಲೆಕ್ಕನ ನೀವು ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಸೊನ್ನೆ ಬಿಂದು ಸೊನ್ನೆ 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 ಐದು ಇದನ್ನು ಪ್ರಾಕ್ಟೀಸ್ ಮಾಡಿ. ಸೊನ್ನೆ ಬಿಂದು ಸೊನ್ನೆ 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 ಎರಡು ನಾಲ್ಕು, ಸೊನ್ನೆ ಬಿಂದು ಸೊನ್ನೆ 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 ಆರು. ನೋಡಿ ಮಕ್ಕಳೇ, ಮಾಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಈಗ ನಿಮ್ಮ ಉತ್ತರವನ್ನು ತಾಳೆ ನೋಡ್ಕೊಳ್ಳಿ. ಈಗ ನಾನು ಐದು ಇಂಟು ಒಂದು ಎರಡು ಮೂರು ನಾಲ್ಕು, ಆಗ ಹತ್ತರ ಘಾತ ಮೈನಸ್ ನಾಲ್ಕು ಅಂತ ಬರಿತೀನಿ. ಇಲ್ಲಿ ಇಲ್ಲಿ ನಾನು ಇಲ್ಲಿ ತನಕ ಮಾತ್ರ ಬರೆಯೋದ್ರಿಂದ ಎರಡು ಬಿಂದು ನಾಲ್ಕು ಅಂತ ಬರೆದು ಇಲ್ಲಿ ಗಂಟ ಮಾತ್ರ, ಆಗ ಒಂದು ಎರಡು ಮೂರು ನಾಲ್ಕು ಅಂತ ಬರೆದು ಹತ್ತರ ಘಾತ ಎಷ್ಟಾಗುತ್ತೆ? ಮೈನಸ್ ನಾಲ್ಕು. ಒಂದು ವೇಳೆ ನಾನು ಇಪ್ಪತ್ನಾಲ್ಕು ಅಂತ ಬರೆದಿದ್ರೆ ಹತ್ತರ ಘಾತ ಮೈನಸ್ ಐದು ಆಗ್ತಿತ್ತು, ಇಲ್ಲಿಗೆ ಬರ್ತಿತ್ತು ಬಿಂದು. ಆಗ ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿಗೆ ಬಂದು ಜಂಪ್ ಆಗಿಬಿಡ್ತಿತ್ತು. ಆಗ ನಾನು ಎರಡು ಇಪ್ಪತ್ನಾಲ್ಕು ಇಂಟು ಹತ್ತರ ಘಾತ ಮೈನಸ್ ಐದು ಅಂತ ಬರೀತಿದ್ದೆ. ಈಗ ಇಲ್ಲಿಗೆ ಬರೆಯೋದ್ರಿಂದ ಆರು ಇಂಟು ಹತ್ತರ ಘಾತ ಒಂದು ಎರಡು ಮೂರು ನಾಲ್ಕು ಐದು, ಆಗ ಹತ್ತರ ಘಾತ ಮೈನಸ್ ಐದು. ಬಿಂದು ನೋಡಿ, ಸಂಖ್ಯೆ ಇಲ್ಲಿದ್ದು ಬಿಂದು ಹಿಂದಕ್ಕಿದ್ರೆ ಈ ರೀತಿ. ನಾನು ಇಲ್ಲೊಂದು ಲೆಕ್ಕ ಹೇಳ್ಕೊಟ್ಟಿದ್ದೀನಿ. ಮೂರು ಸಾವಿರ ಏನು ಬರ್ತೀವಿ? ಮೂರು ಇಂಟು ಹತ್ತರ ಘಾತ ಎಷ್ಟು ಬರಿತೀನಿ? ಮೂರು ಅಂತ ಬರಿತೀನಿ. ಅರ್ಥ ಎಷ್ಟು ಸೊನ್ನೆ ಇದೆ ಅದನ್ನು ಹಾಗೆ ಬರಿತೀನಿ. ಈಗ ಇಪ್ಪತ್ ಇಪ್ಪತ್ತೈದು ಸಾವಿರ ಅಂತ ಕೊಟ್ಟೆ. ಇಪ್ಪತ್ತೈದು ಸಾವಿರ ಕಮ್ಮಿ ಆಯಿತು, ಒಂದು ನಾಲ್ಕು ಸೊನ್ನೆ ಜಾಸ್ತಿನೇ ಹಾಕೋಣ. ಇದನ್ನು ಹೇಗೆ ಬರಿಬೋದು? ಎರಡು ಬಿಂದು ಐದು ಎಲ್ಲಿಗೆ ಬರ್ತದೆ? ಇಲ್ಲಿಗೆ ಬಿಂದು ಹಾಕ್ತೀನಿ. ಆಗ ಬಿಂದು ಆದಮೇಲೆ ಎಷ್ಟು ಅಂಕಿ ಇದೆ ನೋಡ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಆಗ ಹತ್ತರ ಘಾತ ಎಷ್ಟು ಬರಿತೀರಾ? ಏಳು ಅಂತ. ಇಲ್ಲಿಗೆ ಬಿಂದು ಹಾಕೋದಾದ್ರೆ ಅರ್ಥ ಆಯ್ತಲ್ವ ಮಕ್ಕಳೇ? ಇಲ್ಲಿ ಹತ್ತು ಎರಡು ಪಾಯಿಂಟ್ ಐದು ಇಲ್ಲಿಗೆ ಬಿಂದು ಹಾಕೋದ್ರೆ ಇಲ್ಲಿ ಇರಲಿಲ್ಲ, ನಾನೇನು ತೊಗೊಂಡಿದ್ದೀನಿ? ಮೂರು ಸೊನ್ನೆ ಇಲ್ಲಿ, ಈ ಕಡೆಯಿಂದ ಎರಡು ಸೊನ್ನೆ ಹೀಗಿತ್ತು ಅಲ್ವಾ? ಆಗ ನಾನು ಏನು ಮಾಡಬೇಕು? ಎಲ್ಲಿಗೆ ಬಿಂದು ಹಾಕ್ತೀನಿ? ಎರಡು ಪಾಯಿಂಟ್ ಐದುಗೆ ಬಿಂದು ಹಾಕ್ತೀನಿ ಅಂತ ಹೇಳಿದಾಗ ಪಾಯಿಂಟ್ ಆದಮೇಲೆ ಎಷ್ಟು ಅಂಕಿ ಇದೆ ನೋಡ್ಕೋಬೇಕು. ಇಲ್ಲಿಗೆ ನಾನು ಬಿಂದು ಹಾಕಬೇಕು ಅಂದರೆ ನಾನು ಹತ್ತರ ಘಾತ ಏಳು ಅಂತ ಬರಿಬೇಕು. ಪ್ಲಸ್ ಇದ್ ಇಲ್ಲಿ ಈ ರೀತಿ ಇದ್ದಾಗ ನಾವು ಪ್ಲಸ್ ಏಳು ಅಂತ ಬರಿತೀವಿ. ಇಲ್ಲಿ ಬಿಂದು ಹಾಕಿ ಆಮೇಲೆ ನಂಬರ್ ಬಂದಾಗ ನಾವೇನಂತ ಬರಿತೀವಿ? ಮೈನಸ್ ಅಂತ ಬರಿತೀವಿ. ಇದು ತುಂಬ ಚಿಕ್ಕ ಸಂಖ್ಯೆಗಳು, ಇದು ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆ ಬಂದಾಗ ಘಾತ ಯಾವಾಗಲೂ ಪ್ಲಸ್ ಇರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಈ ಥರದೊಂದು ಎರಡು ಮೂರು ಲೆಕ್ಕ ಮಾಡಿ. ಮೂರು ಸಾವಿರದ ಎಂಟುನೂರು ನಾಲ್ಕು ಸಾವಿರದ ನಾಲ್ಕು ಸಾವಿರ ಬೇಡ, ನಲವತ್ತೆರಡು ಸಾವಿರ ಅಂತ ಬರೀರಿ. ಇನ್ನೊಂದು ಏಳು ಲಕ್ಷ. ಇದು ಮಾಡಿರ್ತೀರಾ ಅಂತ ತಿಳ್ಕೊಳ್ತೀನಿ. ಎಲ್ಲಿಗೆ ಮಾಡಿದ್ದೀರಾ? ಮೂರಾದಮೇಲೆ ಬಿಂದು ಹಾಕೋದಾದರೆ ಮೂರು ಬಿಂದು ಎಂಟು ಇಂಟು ಹತ್ತರ ಘಾತ, ಬಿಂದು ಇಲ್ಲಿ ಹಾಕಿದ್ರೆ ಒಂದು ಎರಡು ಮೂರು, ಆಗ ಮೂರು ಅಂತ ಬರಿತೀನಿ. ಇಲ್ಲಿ ನಾಲ್ಕು ಬಿಂದು ಎರಡು ಇಂಟು ಇಲ್ಲಿಗೆ ಬಿಂದು ಹಾಕಿದ್ದೀನಿ, ಆಗ ಎಷ್ಟಾಯಿತು? ಒಂದು ಎರಡು ಮೂರು ನಾಲ್ಕು, ಹತ್ತರ ಘಾತ ನಾಲ್ಕು. ಇಲ್ಲಿ ಏಳಾದಮೇಲೆ ಬಿಂದು ಹಾಕಿ, ಏಳಾದಮೇಲೆ ಇಂಟು ಹಾಕಿ ಹತ್ತರ ಘಾತ ಒಂದು ಎರಡು ಮೂರು ನಾಲ್ಕು ಐದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆಯಲ್ವಾ? ಇದನ್ನು ಕಲ್ತಿರ್ಬೇಕು ನೀವು. ನೆಕ್ಸ್ಟ್ ನೋಡಿ ಮಕ್ಕಳೇ, ಮೂರು ಬೈ ನಾಲ್ಕರ ಶೇಕಡಾ ರೂಪ. ನೋಡಿ ಮಕ್ಕಳೇ, ಯಾವುದೇ ಕೊಡಲಿ ಅದನ್ನು ಭಿನ್ನರಾಶಿಗೆ ಬರ್ಕೊಳ್ಳಿ. ನೂ ಶೇಕಡಾ ರೂಪಕ್ಕೆ ಮಾಡಬೇಕು ಅಂದರೆ ಇಂಟು ನೂರು ಅಂತ ಮಾಡಬೇಕು. ನಾಲ್ಕು ಒಂದ್ಲಿ ನಾಲ್ಕು ಇಪ್ಪತ್ತೈದ್ಲಿ, ಇಪ್ಪತ್ತೈದು ಮೂರ್ಲಿ ಎಷ್ಟು ಬರ್ತದೆ? ಎಪ್ಪತ್ತೈದು ಶೇಕಡ. ಆಗ ಒಂದು ಇಷ್ಟು ಎರಡರ ಶೇಕಡ ರೂಪ ಏನು ಮಾಡ್ತೀರಾ? ಒಂದು ಬೈ ಎರಡು ಹಿಂಗೆ ಭಿನ್ನರಾಶಿಲಿ ಬರ್ಕೋಬೇಕು. ಬೈ ಅನುಪಾತ ಅಂತ ಹೇಳಿದಾಗ ನಾವು ಒಂದು ಒನ್ ವರ್ಡ್ ಆನ್ಸರ್ ಮಾಡಿದ್ದೀವಿ, ಅದನ್ನು ಯೋಚನೆ ಇಟ್ಕೊಳ್ಳಿ. ಎರಡೊಂದ್ಲಿ ಎರಡು ಐವತ್ಲಿ, ಎರಡು ಐದ್ಲಿ ಹತ್ತು, ಈ ಸೊನ್ನೆ ಹಿಂಗೆ ಬರಿತೀನಿ, ಆಗ ಐವತ್ತು ಪರ್ಸೆಂಟ್ ಅಲ್ವಾ? ಈಗ ಅರ್ಧ ಆಯಿತು, ಮುಕ್ಕಾಲಾಯಿತು, ಕಾಲು ತಗೊಳ್ಳೋಣ. ಒಂದು ಇಷ್ಟು ನಾಲ್ಕು ಅಂತಿದೆ, ಅದನ್ನು ಭಿನ್ನರಾಶಿಲಿ ಬರಿಬೇಕಾದ್ರೆ ಒಂದು ಬೈ ಎಷ್ಟಂತ ಬರಿತೀನಿ? ನಾಲ್ಕು ಇಂಟು ಶೇಕಡಕ್ಕರ ಇಂಟು ನೂರು ಮಾಡೋದು. ನಾಲ್ಕೊಂದ್ಲಿ ನಾಲ್ಕು ಇಪ್ಪತ್ತೈದ್ಲಿ, ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು ಶೇಕಡ. ಅರ್ಥ ಆಯ್ತಲ್ವಾ? ಇದು ಶೇಕಡಾ ಕ್ರಮಕ್ಕೆ ಪರಿವರ್ತಿಸೋದು. ಯಾವುದೇ ನಂಬರ್ ಕೊಡಲಿ, ಶೇಕಡ ಮಾಡಿ ಅಂತ ಹೇಳಿದ ತಕ್ಷಣ ನೀವೇನು ಮಾಡಬೇಕು? ಇಂಟು ನೂರು ಅಂತ ಮಾಡಬೇಕು. ಈಗ ಸೊನ್ನೆ ಪಾಯಿಂಟ್ ನಾಲ್ಕು ಅಂತ ಕೊಟ್ಟರು, ಶೇಕಡಕ್ಕೆ ಪರಿವರ್ತಿಸಿ ಏನು ಮಾಡ್ತೀರಾ? ಇಂಟು ನೂರು ಅಂತ ಮಾಡ್ತೀರಾ. ನಾಲ್ಕು ನೂರ್ಲಿ ನಾನ್ನೂರು ಬರ್ತದೆ. ಆದರೆ ಇಲ್ಲಿ ಬಿಂದು ಹಾಕಬೇಕು. ಎಷ್ಟು ಅಂಕಿ ಆದಮೇಲೆ? ಒಂದು ಅಂಕಿ ಆದಮೇಲೆ. ಆಗ ಎಷ್ಟು ಬಂತು? ನಲವತ್ತು ಶೇಕಡ. ಅರ್ಥ ಆಯ್ತಲ್ಲ ಮಕ್ಕಳೇ? ಅಥವಾ ಏಳು ಎರಡು ಬೈ ಎಂಟು ಅಂತ ಒಂದು ಭಿನ್ನ ಕೊಟ್ಟರು, ಅದನ್ನು ಭಿನ್ನರಾಶಿ ಕೊಟ್ಟರು, ಇದನ್ನು ಶೇಕಡ ಮಾಡಿ ಅಂದರೆ ಇಂಟು ಏನು ಮಾಡ್ತೀರಾ? ನೂರು ಮಾಡ್ತೀರಾ. ಈಗ ಎರಡು ಒಂದ್ಲಿ ಎರಡು ನಾಲ್ಕಲಿ, ಮೇಲೆ ಮತ್ತು ಕೆಳಗೆ ಒಂದೇ ಸುಲಭ ರೂಪಕ್ಕೆ ತಂದ್ಕೊಳ್ಳಿ. ನಾಲ್ಕು ಒಂದ್ಲಿ ನಾಲ್ಕು ಇಪ್ಪತ್ತೈದ್ಲಿ, ಆಗ ಉತ್ತರ ಎಷ್ಟು? ಇಪ್ಪತ್ತೈದು ಶೇಕಡ. ಅರ್ಥ ಆಯ್ತಾ? ಒಂದು ವೇಳೆ ಭಾಗಾಕಾರ ಆಗಲಿಲ್ಲ ಅಂತ ಹೇಳಿದ್ರೆ ಪಾಯಿಂಟಲ್ಲಿ ಬರ್ತದೆ, ಪಾಯಿಂಟಲ್ಲಿ ಬರೆದು ಇಡಬೇಕು. ಅರ್ಥ ಆಯ್ತಲ್ವಾ? ಈ ರೀತಿ ನೀವು ತುಂಬ ಲೆಕ್ಕಗಳನ್ನ ಮಾಡಿ ನಿಮ್ಮ ಪೇರೆಂಟ್ಸಿಗೆ ಮಾಡಿ ತೋರಿಸಿ ಶೇಕಡ ಹೇಗೆ ಮಾಡೋದು ಅಂತ. ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ, ಇಂಟು ನೂರು, ಯಾವುದೇ ಭಿನ್ನರಾಶಿ ಬೇಕಾದ್ರೂ ಬರ್ಕೋಬೋದು ಅಥವಾ ದಶಮಾಂಶ ಬೇಕಾದರೂ ಬರ್ಕೋಬೋದು. ಇಂಟು ನೂರು ಮಾಡಿದ್ರೆ ಏನಾಗುತ್ತೆ? ಅದು ಶೇಕಡಕ್ಕೆ ಪರಿವರ್ತನೆ ಆಗುತ್ತೆ. ಓಕೆ ಮಕ್ಕಳೇ, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶವನ್ನು ತೋರಿಸುವ ನಕ್ಷೆ ಅಂದರೆ ರೇಖಾನಕ್ಷೆ. ಹೀಗೆ ರೇಖೆಗಳು ಹೀಗೆ ಹೋಗ್ತಾ ಇರ್ತದೆ ನಿರಂತರವಾಗಿ ರೇಖಾನಕ್ಷೆ ಬದಲಾವಣೆಯನ್ನು ತೋರಿಸ್ತದೆ. ಆಗ ಇದು ಸಿ. ನೆಕ್ಸ್ಟು ಮುಖಗಳ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು, ನೀವು ನಲಿಕಲ್ಲಿ ನೋಡಿರ್ತೀರ ಡೈಸನ್ನು ಆಟಾಡಿ ಬರೆದಿರುವ ದಾಳವನ್ನು, ಅಥವಾ ನೀವು ಹಾವು ಏಣಿ ಆಡಬೇಕಾದ್ರೂ ಈ ದಾಳವನ್ನು ಹಾಕೋದು ನೋಡಿದ್ದೀರ, ಡೈಸ್ ಅಂತ ಹೇಳ್ತಾರೆ. ದಾಳವನ್ನು ಒಮ್ಮೆ ಉರುಳಿಸಲಾಗಿದೆ. ಫಲಿತಾಂಶ ಎರಡು ಪಡೆಯುವ ಸಂಭವನೀಯತೆ. ಟೋಟಲ್ ಎಷ್ಟು ಫಲಿತಾಂಶ ಇದೆ ನಮಗೆ? ಆರಿದೆ. ಅದನ್ನು ನಾವೇನು ಮಾಡಬೇಕು? ಕೆಳಗೆ ಬರಿಬೇಕು. ಎರಡು ಅಂತ ಹೇಳೋದು ಎಷ್ಟು ಸಲ ಇದೆ? ಒಂದು ಸಲ ಇದೆ. ಆಗ ಉತ್ತರ ಯಾವುದು? ಆರನೇ ಒಂದು. ಟೋಟಲ್ ಇರೋದು ಆರು, ಎರಡು ಅಂತ ಹೇಳೋದು ಒಂದು. ಆಗ ಉತ್ತರ ಏನಂತ ಬರೀತೀರಾ? ಡಿ ಅಂತ ಬರೀತೀರಾ. ಈಗ ಫಲಿತಾಂಶ ಎರಡು ಪಡೆಯುವ ಸಂಭವನೀಯತೆ ನಾನು ಹೇಳಿದೆ. ಈಗ ಫಲಿತಾಂಶ ಮೂರು ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ರೆ ಏನು ಬರೀತೀರಾ? ಮೂರು ಎಷ್ಟು ಸಲ ಇದೆ? ಒಂದು ಸಲ ಇದೆ. ಟೋಟಲ್ ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು. ಆಗ ಆರನೇ ಒಂದು. ಯಾವುದೇ ನಂಬರ್ ಕೇಳಿ ನಾಲ್ಕು ಬರುವ ಸಂಭವನೀಯತೆ ಅಂತ ಕೇಳಿದ್ರೆ ಏನು ಬರೀತೀರಾ? ಒಂದು ಬೈ ಆರು. ಐದು ಬರುವ ಸಂಭವನೀಯತೆ ಒಂದು, ಐದು ಅಂತ ಹೇಳೋದು ಒಂದೇ ಸಲ ಇರುತ್ತಾನೆ, ಆಗ ಒಂದು ಬೈ ಆರು. ಆರು ಬರುವ ಸಂಭವನೀಯತೆ ಅದು ಸಹ ಒಂದು ಬೈ ಆರು. ಒಂದು ವೇಳೆ ಬೆಸ ಸಂಖ್ಯೆ ಬರುವ ಸಂಭವನೀಯತೆ ಅಂತ ಕೇಳಿದ್ರೆ ಏನು ಮಾಡ್ತಿದ್ರಿ? ಯಾವುದೆಲ್ಲ ಬೆಸ ಸಂಖ್ಯೆಯಲ್ಲಿ? ಒಂದು ಮತ್ತು ಮೂರು, ಆಮೇಲೆ ಐದು. ಎಷ್ಟಾಯ್ತು ಇಲ್ಲಿ? ಮೂರಾಯಿತು. ಆಗ ಮೂರು ಬೈ ಟೋಟಲ್ ಫಲಿತಾಂಶ ಎಷ್ಟು? ಒಂದು ಎರಡು ಮೂರು ನಾಲ್ಕು ಆರು, ಅದೆಲ್ಲದಕ್ಕೂ ಸೇಮ್. ಆಗ ಏನು ಇದು ಕೇಳಿದ್ದು ಬೆಸ ಸಂಖ್ಯೆ ಬರುವ ಸಂಭವನೀಯತೆ ಈ ರೀತಿ ಬರಿಬೇಕು. ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, ಆಗ ಒಂದು ಬೈ ಎರಡು ಬರ್ತದೆ ಉತ್ತರ. ಇಲ್ಲಿ ಸಮ್ ಇದು ಬೆಸ ಸಂಖ್ಯೆ. ಸಮ ಸಂಖ್ಯೆ ಅಂದರೆ ಯಾವುದೆಲ್ಲ ಬರ್ತದೆ ಮಕ್ಕಳೇ? ಎರಡು ನಾಲ್ಕು ಆರು ಅಂತೇಳೋ ಸಮ ಸಂಖ್ಯೆ ಬರ್ತದೆ. ಎರಡು ನಾಲ್ಕು ಆರು ಇದರ ಬರೋ ಸಂಭವನೀಯತೆ ಎಷ್ಟು ಅಂದರೆ ಇದೆಷ್ಟು? ಮೂರು ಬೈ ಆರು. ಇದು ಸಹ ಎಷ್ಟು ಬರ್ತದೆ? ಒಂದು ಬೈ ಎರಡು. ಈ ರೀತಿ ಕೇಳಬಹುದು ಅಂತ. ಇಲ್ಲಿ ಬರೀ ಫಲಿತಾಂಶ ಎರಡು ಬರೋ ಸಂಭವನೀಯತೆ ಕೇಳಿದರೆ ಅದು ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ.